ಹಾಯ್ ಎಲ್ಲರಿಗೂ ಕ್ಲಾಸಿಕ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಈಸಿಯಾಗಿ ಮ್ಯಾಕ್ರೋನಿ ಪಾಸ್ತಾನ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಕೇವಲ ಒಂದು ಸಾಸ್ನ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಬ್ಯಾಚುಲರ್ ಸಹ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಆನಿಯನ್, ಬೀನ್ಸ್, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, Capsicum, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಕೆಚಪ್, ತೊಳೆದಿಟ್ಟಿರುವಂಥ ಪಾಸ್ತಾ, ಆಯಿಲ್. ಇಲ್ಲಿ ನಾನು ಅಚ್ಚ ಖಾರದ ಪುಡಿ, ಸಾಲ್ಟ್ ಮತ್ತು ಪಾಸ್ತಾ ಮಸಾಲ ಮತ್ತು ಗರಂ ಮಸಾಲನ ತಗೊಂಡಿದ್ದೀನಿ. ಅದಾದ ನಂತರ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಬಿಸಿ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ಕುದ್ದು ಆದ ನಂತರ ನಾವು ಪಾಸ್ತಾನ ಹಾಕೋಬೇಕು. ಇಲ್ಲಿ ತೊಳೆದಿಟ್ಟುಕೊಂಡಿರುವಂತಹ ಪಾಸ್ತಾನ ಹಾಕ್ತಾ ಇದ್ದೀನಿ ನಾನು. ಎರಡು ಮೂರು ನಿಮಿಷ ಹಾಗೆ ಬಿಡಿ. ಅದಾದ ನಂತರ ನೀವು ಕೈ ಆಡಿಸ್ಬೇಕು, ಇಲ್ಲ ಅಂದರೆ ಅದು ತಳ ಹಿಡಿಯುತ್ತೆ. ಈಗ ನಾನು ಮತ್ತೆ ಕೈ ಆಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಆಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಅದು ತಳ ಹಿಡ್ಕೊಂಡು ಪಾಸ್ತಾ ಎಲ್ಲ ಕಟ್ಟಾಗುತ್ತೆ. ಇದು ಬೆಂದಿದೆಯೋ ಇಲ್ವೋ ಅಂತ ನಾವು ಫಸ್ಟು ಚೆಕ್ ಮಾಡ್ಕೋಬೇಕು. ಸೊ ನಾನು ಇವಾಗ ಇಲ್ಲಿ ಒಂದು ಪಾಸ್ತಾನ ತಗೊಂಡು ಒಂದು ಫೋರ್ಕಿಂದ ಕಟ್ ಮಾಡಿ ನೋಡ್ತೀನಿ. ಈಗ ನೀವು ನೋಡ್ಬೋದು, ಈಗ ನಾನೊಂದು ಪಾಸ್ತಾನ ತಗೋತಾ ಇದ್ದೀನಿ. ಒಂದು ಫೋರ್ಕಿಂದ ಅದನ್ನು ಕಟ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಈಸಿಯಾಗಿ ಕಟ್ ಆಗ್ತಾ ಇದೆ. ಇದರ ಅರ್ಥ ಇದು ಬೆಂದಿದೆ ಅಂತ. ಸೊ ಇದನ್ನು ನಾನು ನೀಟಾಗಿ ಸೋಸ್ಕೊಂಡು ಇದಕ್ಕೆ ತಣ್ಣೀರನ್ನು ಹಾಕಿ ಇಡ್ತಾ ಇದ್ದೀನಿ. ಈಗ ನಾನು ಮತ್ತೆ ಒಂದು ಪಾತ್ರೆನ ತಗೊಂಡು ಇದಕ್ಕೆ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ನ ಹಾಕೋತಾ ಇದ್ದೀನಿ. ನಾನು ತೊಗೊಂಡಿರೋ ವೆಜಿಟೇಬಲ್ಸ್ ಪಾಸ್ತಾದ ಮೇಲೆ ನಾನು ಹಾಕೋತಾ ಇದ್ದೀನಿ. ನೀವು ಎಷ್ಟು ತೊಗೋತೀರೋ ಅಷ್ಟು ನೀವು ಅಂದಾಜು ಮೇಲೆ ಹಾಕೊಳ್ಳಿ. ಇದು ಬಿಸಿಯಾದ ನಂತರ ನಾನು ಇದಕ್ಕೆ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ತರಕಾರಿಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಗಾತ್ರದ್ದು ಬೇಕು, ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ನೀವು ಕಟ್ ಮಾಡ್ಕೋಬೋದು. ಫಸ್ಟು ನಾನು ಕ್ಯಾರೆಟನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ.
ಇದಾದ ನಂತರ ನಾನು ಇದಕ್ಕೆ ಬೀನ್ಸ್ ಹಾಕೋತಾ ಇದ್ದೀನಿ ಮತ್ತು ಇದನ್ನು ಕೈಯಾಡಿಸ್ತಾ ಇದ್ದೀನಿ. ಈ ವೆಜಿಟೇಬಲ್ಗೆ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ನಾನು ಇದಕ್ಕೆ ಈಗಲೇ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಕಡಿಮೆ ಪ್ರಮಾಣದಲ್ಲಿ ಹಾಕೋತಾ ಇದ್ದೀನಿ. ನಾವು ಪಾಸ್ತಾ ಬೇಯಿಸ್ಬೇಕಾದ್ರೂ ಉಪ್ಪು ಹಾಕ್ಕೊಂಡಿದ್ದೀವಿ, ಸೊ ನೀವು ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ನಾನು ಚಿಟಿಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ ಇವಾಗ, ಬೇಗ ಬೇಯಲಿ ಅಂತ. ನಾನಿವಾಗ ಇದಕ್ಕೆ Capsicum ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಅರ್ಧ ಬೆಂದ ಮೇಲೆ ನಾನು ಇದಕ್ಕೆ ಆನಿಯನ್ನ ಹಾಕೋತೀನಿ. ಈಗ ಆನಿಯನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಅರ್ಧ ಬೆಂದಿದೆ, ನೀಟಾಗಿ ಬೆಂದಿದೆ. ಸೊ ಇವಾಗ ನಾನು ಇದಕ್ಕೆ ಟೊಮೊಟೊನ ಸೇರಿಸ್ಕೊತೀನಿ. ನೀವು ಟೊಮೊಟೊನ ಪ್ಯೂರಿ ಮಾಡಿ ಸಹ ಹಾಕೋಬೋದು. ನಾನಿಲ್ಲಿ ತುಂಬ ಫೈನ್ ಚಾಪ್ ಮಾಡಿರೋದ್ರಿಂದ ನಾನು ಹೆಚ್ಚಿರೋ ಟೊಮೊಟೊನೇ ಹಾಕೋತಾ ಇದ್ದೀನಿ. ನಾವು ಆಗಲೇ ಉಪ್ಪು ಹಾಕಿರೋದ್ರಿಂದ ತರಕಾರಿಗಳೆಲ್ಲ ಬೇಗ ಬೇಯುತ್ತೆ. ಸೊ ನಾವು ಕೈ ಆಡಿಸ್ತಾ ಇರೋಣ. ನಾನಿವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಈಗ ನಾನು ಕೆಚಪ್ನ ಹಾಕೋತಾ ಇದ್ದೀನಿ. ಟೊಮೊಟೊ ಕೆಚಪ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ನಿಮ್ಮ ಹತ್ರ ಬೇರೆ ಬೇರೆ ಕೆಚಪ್ಗಳಿದ್ರೆ green chilli ketchup or pasta ketchup ಅಂತಲೂ ಬರುತ್ತೆ, ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ನಾವು ಇಂಡಿಯನ್ ಸ್ಟೈಲಲ್ಲಿ ನಾನು ಇಷ್ಟನ್ನು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಚೆನ್ನಾಗಿ ಇರುತ್ತೆ, ಇದು ನನಗೆ ಟೇಸ್ಟ್ ಅನ್ನಿಸ್ತು. ಸೊ ನಾವು ಬೇರೆ ಯಾವ ಕೆಚಪ್ಗಳನ್ನ ಯೂಸ್ ಮಾಡ್ತಾಯಿಲ್ಲ. ಕೆಚಪ್ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ತರಕಾರಿ ಜೊತೆ ಹೊಂದ್ಕೊಂಡ್ಮೇಲೆ ನಾನಿವಾಗ ಇದಕ್ಕೆ ಮಸಾಲೆ ಪದಾರ್ಥಗಳನ್ನ ಹಾಕೋತಾ ಇದ್ದೀನಿ. ಹಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಪಾಸ್ತಾ ಮಸಾಲ ಹಾಕೋತಾ ಇದ್ದೀನಿ.
ಹಚ್ಚ ಖಾರದ ಪುಡಿನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ನಾವು ಆಲ್ರೆಡಿ ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀವಿ. ಸೊ ತುಂಬ ಖಾರ ಆಗ್ಬೋದು, ನಿಮ್ಮ ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಸೊ ನಾನು ನೀಟಾಗಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಬಾಡಿಸ್ತಾ ಇದ್ದೀನಿ. ಇಲ್ಲ ಅಂದರೆ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ ಪಾಸ್ತಾದ ಮೇಲೆ ಹಾಕಿದರೆ. ಸೊ ಅದು ಅಷ್ಟು ನೀಟಾಗಿ ಹಿಡಿಯಲ್ಲ. ಸೊ ನಾನು ಇದನ್ನು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ತರಕಾರಿಗಳೆಲ್ಲ ಜೊತೆನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ವಿನೆಗರ್ನ ಸಹ ಯೂಸ್ ಮಾಡ್ಕೋಬೋದು. ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಅನಿಸಿದ್ರೆ ನಿಮಗೆ ಲೆಮನ್ ಸಹ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಅದು ಹುಳಿ ಟೆಕ್ಸ್ಚರ್ನ ಕೊಡುತ್ತೆ, ಆಗ ನಿಮಗೆ ಚ ಈ ಚಂದ ಅನಿಸೋರು ಯೂಸ್ ಮಾಡ್ಕೋಬೋದು. ಸೊ ಈಗ ಎಲ್ಲನೂ ಮಿಕ್ಸಾಗಿ ನೀಟಾಗಿ ಬೆಂದಿದೆ. ಸೊ ನಾನಿವಾಗ ಇದಕ್ಕೆ ತಣ್ಣಗಾಗಿರೋ ಪಾಸ್ತಾನ ಹಾಕ್ತಾಯಿದ್ದೀನಿ. ನಿಮಗೆ ಕೆಚಪ್ ಬೇಕು ಅಂತ ಅನಿಸಿದ್ರೆ ಪಾಸ್ತಾ ಹಾಕಿದ ಮೇಲೆ ನಿಮ್ಮ ಟೇಸ್ಟ್ ತಕ್ಕಂಗೆ ಹಾಕ್ಕೊಳ್ಳಿ. ಈಗ ನಾನು ಸಣ್ಣ ಉರಿ ಮಾಡಿಕೊಂಡು ಪಾಸ್ತಾದ್ರ ಜೊತೆ ತರಕಾರಿಗಳು, ಮಸಾಲೆ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ತುಂಬ ಮಸಾಲೆನೂ ಸಹ ಯೂಸ್ ಮಾಡಿಲ್ಲ. ನಾವು ಖಾರದ ಪುಡಿಯನ್ನು ಸಹ ನಾವು ಹೊರಗಡೆಯಿಂದ ತಂದಿರೋದಲ್ಲ, ಅದು ಮನೇಲಿ ಮಾಡಿರೋದು ಖಾರದ ಪುಡಿ. ಸೊ ಹಾಗಾಗಿ ನಮಗೆ ಖಾರದ ಪುಡಿ ಆ ಕಲರ್ ಇದೆ. ನಾವಿಲ್ಲಿ ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರ್ಸ್ನ ಯೂಸ್ ಮಾಡ್ತಾ ಇಲ್ಲ. ಇದು ನೀಟಾಗಿ ಎಲ್ಲನೂ ನಾವು ಮಿಕ್ಸ್ ಮಾಡಿದ ಮೇಲೆ ಉರಿನ ಜಾಸ್ತಿ ಮಾಡಿಕೊಂಡು ಎರಡರಿಂದ ಒಂದು ಎರಡು ನಿಮಿಷ ಬೇಯಿಸಿದರೆ ಸಾಕು. ಇದು ಪಾಸ್ತಾಗೆ ಎಲ್ಲ ಮಸಾಲಾನು ಇಟ್ಕೊಡುತ್ತೆ. ಇವಾಗ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಹಾಕಿಬಿಟ್ಟು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ. ನಿಮಗೆ ಬೇಕು ಅಂದರೆ ನೀವು ಚೀಸ್ನ ಸಹ ಯೂಸ್ ಮಾಡ್ಕೋಬೋದು, ಆರೋಗ್ಯನ ಸಹ ಯೂಸ್ ಮಾಡ್ಕೋಬೋದು. ನಾನು ಅದೇನು ಯೂಸ್ ಮಾಡ್ತಾ ಇಲ್ಲ ಇವತ್ತು ಇಲ್ಲಿ. ಸೊ ಸಿಂಪಲ್ ಆಗಿರೋದ್ರಿಂದ ಆ ಪದಾರ್ಥಗಳನ್ನ ಯೂಸ್ ಮಾಡ್ತಾ ಇಲ್ಲ. ನಿಮಗೆ ಆ ಪದಾರ್ಥಗಳನ್ನು ಹಾಕಿ ಮಾಡಬೇಕು ಅಂತ ಅನ್ಸಿದ್ರೆ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀವಿ. ಈಗ ಇದನ್ನು ಬೌಲಿಗೆ ಹಾಕಿ ಗಾರ್ನಿಷ್ ಮಾಡೋಣ.
ಇದನ್ನು ನಾನು ನಾಲ್ಕು ಜನ. ನೀವು ಸಹ ಮನೆಯಲ್ಲಿ ಇದೇ ರೀತಿ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿನ ಕಮೆಂಟ್ಸ್ ಮೂಲಕ ತಿಳಿಸಿ. Stay safe, stay healthy. Bye.